ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಅಶ್ಲೀಲ ಪದಗಳಿಂದ ನಿಂದಿಸಿ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ ನಾಲ್ವರು ಯುವಕರ ಕೃತ್ಯವನ್ನು ಖಂಡಿಸಿ ಕೊಡಗು ಬಿಜೆಪಿ ಮಡಿಕೇರಿಯಲ್ಲಿ ತೀವ್ರ ಪ್ರತಿಭಟನೆ ನಡೆಸಿತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ ಕಾರ್ಯಕರ್ತರು ಆರೋಪಿತರನ್ನು ಕೂಡಲೇ ಗಡೀಪಾರು ಮಾಡುವಂತೆ ಆಗ್ರಹಿಸಿದರು. ಸರ್ಕಾರವೇ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುತ್ತಿದ್ದು, ಇಂತಹ ಕುಹಕಿಗಳಿಗೂ ಬೆಂಬಲವಾಗಿ ನಿಂತಿದೆ ಎಂದು ನಾಯಕರು ಆರೋಪಿಸಿದರು. ಜೊತೆಗೆ ಮರೆತು ಹೋಗಿದ್ದ ಟಿಪ್ಪು ಜಯಂತಿಗೆ ಕಾಂಗ್ರೆಸ್ ಜೀವ ನೀಡಲು ಹೊರಟಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಅವಹೇಳನ ಮಾಡಿದ ಕುನ್ನಿಗಳಿಗೆ! ಭಾರತ್ ಮಾತಾ ಕಿ! ಯಾರಿಂದ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಭಾರತ್ ಮಾತಾ ಕಿ! ಬಿಜೆಪಿಯ ಹೋರಾಟಕ್ಕೆ ಜೈ ಜೈ ಬಿಜೆಪಿ! ಬಿಡುವುದಿಲ್ಲ, ಬಿಡುವುದಿಲ್ಲ! ಮತಾಂತರ ಕುನ್ನಿಗಳಿಗೆ, ಮೋದಿ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ಕುನ್ನಿಗಳಿಗೆ, ಮೋದಿನ ಅವಹೇಳನ ಮಾಡಿದ ಕುನ್ನಿಗಳಿಗೆ! ಭಾರತ್ ಮಾತಾ ಕಿ!
ಮಾತರಂ, ಮಾತರಂ! ಟಿಪ್ಪು ಜಯಂತಿಯನ್ನು ಮಾಡಹೊರಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮತಾಂತರ ದ್ರೋಹಿಗಳಿಗೆ ಕುಮ್ಮಕ್ಕು ನೀಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಿಸಿ, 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 ಒದ್ದೋಡಿಸಿ, ಒದ್ದೋಡಿಸಿ, ತೊಲಗಿಸಿ, ತೊಲಗಿಸಿ! ಭಾರತ್ ಮಾತಾ ಕಿ! ಭಾರತ್.
ಇಂದಿರಾ ಗಾಂಧಿ ವೃತ್ತದಲ್ಲಿ ನೆರೆದ ಪಕ್ಷದ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸರ್ಕಾರದ ನೀತಿಗಳ ವಿರುದ್ಧ ಕಿಡಿಕಾರಿದರು. ಬಳಿಕ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಘೋಷಣೆ ಕೂಗುತ್ತಾ ರಸ್ತೆ ತಡೆಗೆ ಮುಂದಾದರು. ಈ ವೇಳೆ ಪೊಲೀಸರು ಪ್ರತಿಭಟನಾಕಾರರನ್ನು ತಡೆಯಲು ವಿಫಲ ಯತ್ನ ನಡೆಸಿದರು. ಪರಸ್ಪರ ಮಾತಿನ ಚಕಮಕಿಯೂ ಕಂಡುಬಂತು. ಪ್ರತಿಭಟನಾಕಾರರ ಆಕ್ರೋಶದಿಂದಾಗಿ ಕೆಲವು ನಿಮಿಷದವರೆಗೂ ಚೌಕಿಯಲ್ಲಿ ವಾಹನ ಸಂಚಾರ ಸ್ತಬ್ಧವಾಯಿತು.
ಸರ್ಕಾರಕ್ಕೆ, ದ್ರೋಹಿಗಳಿಗೆ ಕುಮ್ಮಕ್ಕು ನೀಡುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಆರೋಪಿತರು ಕೆಲಸ ಮಾಡುತ್ತಿದ್ದ ಸ್ಪೈಸಸ್ ಮಳಿಗೆಗೆ ಮುತ್ತಿಗೆ ಹಾಕುವುದನ್ನು ನಿರ್ಧರಿಸಿದ ಪ್ರತಿಭಟನಾಕಾರರು ಕಾಲ್ನಡಿಗೆಯಲ್ಲೇ ಡಿಪೋ ಬಳಿಯ ಮಳಿಗೆಯತ್ತ ದೌಡಾಯಿಸಿದರು. ಅಷ್ಟರಲ್ಲಾಗಲೇ ಮಾಹಿತಿ ಅರಿತ ಸ್ಪೈಸಸ್ ಮಳಿಗೆ ಮಾಲೀಕರು ಮಳಿಗೆಗೆ ಬೀಗ ಹಾಕಿ ಹೊರ ನಡೆದಿದ್ದರು. ಇತ್ತ ಮುತ್ತಿಗೆ ಹಾಕುವ ಸುದ್ದಿ ಅರಿತ ಪೊಲೀಸರು ಮಳಿಗೆಗೆ ಅಡ್ಡಲಾಗಿ ನಿಂತು ರಕ್ಷಣೆ ನೀಡಿದರು. ಅಷ್ಟರಲ್ಲಿ ಗುಂಪಾಗಿ ಬಂದ ಪ್ರತಿಭಟನಾಕಾರರು ಏಕಾಏಕಿ ಮಳಿಗೆಯ ಶಟರ್ಗಳನ್ನು ಕಾಲಿನಿಂದ ಒದ್ದು ಆಕ್ರೋಶ ಪ್ರಕಟಿಸಿದರು. ಒಂದೆರಡು ಕಲ್ಲುಗಳು ಬಿದ್ದವು. ಪ್ರತಿಭಟನಾಕಾರರು ಮಳಿಗೆಯತ್ತ ನುಗ್ಗುವುದನ್ನು ತಡೆಯಲು ಯತ್ನಿಸಿದ ಪೊಲೀಸರು ಹಾಗೂ ಬಿಜೆಪಿ ನಾಯಕರ ಮಧ್ಯೆ ವಾಗ್ವಾದವೇ ನಡೆಯಿತು. ದೇಶದ ಪ್ರಧಾನಿಯನ್ನು ತುಚ್ಛವಾಗಿ ನಿಂದಿಸಿದ ಆರೋಪಿತರಿಗೆ ಪೊಲೀಸರು ರಕ್ಷಣೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ ನಾಯಕರು, ಕೇರಳದಿಂದ ಸಂಬಾರ ಪದಾರ್ಥಗಳನ್ನು ತಂದು ಇಲ್ಲಿ ಮಾರಾಟ ಮಾಡುವುದಲ್ಲದೆ ಗ್ರಾಹಕರಿಗೆ ಕೊಡಗಿನ ಪದಾರ್ಥ ಎಂದು ಬಿಂಬಿಸಿ ವಂಚಿಸಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಡಿವೈಎಸ್ಪಿ ಸೂರಜ್, ವೃತ್ತ ನಿರೀಕ್ಷಕ ರಾಜು, ಎಸ್ಐ ಅನ್ನಪೂರ್ಣ ನೇತೃತ್ವದಲ್ಲಿ ಪೊಲೀಸರ ಬಿಗಿ ಪಹರೆಯಿಂದಾಗಿ ಪ್ರತಿಭಟನಾಕಾರರು ಮುಂದುವರಿಯಲು ಸಾಧ್ಯವಾಗಿಲ್ಲ.
ಮತ್ತೆ ನಗರಸಭೆಯವರು ಲೈಸೆನ್ಸ್ ಕೊಡಬಾರಿ, ಓಪನ್ ಮಾಡಿ. ಅಂಗಡಿಯಲ್ಲಿ ಬಾಂಬ್ ಇರಬಹುದು, ಅಂಗಡಿಯಲ್ಲಿ ತಲವಾರು ಇರಬಹುದು, ಅಂಗಡಿಯಲ್ಲಿ ಏನೇನು ಇರಬಹುದು, ಅಂಗಡಿ ಓಪನ್ ಮಾಡಿ. ಜೆಸಿಬಿ ನನ್ನ ಅಂಗಡಿ ಉಡಿ ಮಾಡುವ. ಅಂಗಡಿ ಓಪನ್ ಮಾಡಿ ಸರ್, ಅಂಗಡಿ ಓಪನ್ ಮಾಡಿ.
ನಮ್ಮ ದೇಶದ ಗಾಳಿ, ನೀರು, ಅನ್ನ ತಿಂದು ದೇಶದ ವಿರುದ್ಧವೇ ವರ್ತಿಸುತ್ತಿರುವ ಕುಹಕಿಗಳನ್ನು ಪಾಕಿಸ್ತಾನಕ್ಕೆ ಕಳಿಸಬೇಕೆಂದು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಕಿಡಿಕಾರಿದರು. ಇದರ ಹಿಂದೆ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿದೆ. ಭಯೋತ್ಪಾದಕರನ್ನು ಬ್ರದರ್ಸ್ ಎಂದು ಕಾಂಗ್ರೆಸ್ ನಾಯಕರು ಹೇಳುತ್ತಿದ್ದಾರೆ ಎಂದು ಅಪ್ಪಚ್ಚು ರಂಜನ್ ಟೀಕಿಸಿದರು.
ಪ್ರಧಾನಮಂತ್ರಿಗಳಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇಡೀ ಪ್ರಪಂಚದಲ್ಲೇ ವಿಶ್ವಗುರು ಅಂತ ಹೇಳುವಂಥ ಹೆಸರು ಪಡೆದಂಥವ್ರನ್ನ ಇವತ್ತು ಪಾಕಿಸ್ತಾನದ ಭಯೋತ್ಪಾದಕರು, ಪಾಕಿಸ್ತಾನಕ್ಕೆ ಜೈ ಹೇಳುವಂಥವರು ಇವತ್ತು ಸೋಷಿಯಲ್ ಮೀಡಿಯಾದ ಬಹಳ ಅವಹೇಳನಕಾರಿಯಾಗಿ ಮತ್ತು ಬಹಳಷ್ಟು ತುಚ್ಛವಾಗಿ ಸ್ಟೇಟ್ಮೆಂಟ್ ಕೊಟ್ಟು ಅದನ್ನು ವೈರಲ್ ಮಾಡಿದ್ದನ್ನು ನೋಡಿದಾಗ ನಿಜವಾಗಲೂ ಕೂಡ ಅವ್ರನ್ನ ಕಣ್ಣಲ್ಲಿ ಗುಂಡಿಕ್ಕುವಂಥ ಕೆಲಸವನ್ನು ಮಾಡಬೇಕು. ಇವರು ಪಾಕಿಸ್ತಾನದಕ್ಕೆ ಜೈ ಅನ್ನುವಂಥವ್ರೆ, ಇಂಥವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವಂಥ ವ್ಯವಸ್ಥೆನ ಕೂಡ ಮಾಡಬೇಕು. ಇಲ್ಲಿ ಅವರಿಗೆ ಜೀವನ ಮಾಡುವಂಥ ಹಕ್ಕಿಲ್ಲ. ಇವತ್ತು ನಮ್ಮ ಯೋಗಿಜಿಯವರು ಏನು ಮಾಡ್ತಾರೆ, ಅವರ ಮನೆ ಮಠ ಇರ್ಬೋದು, ಅದನ್ನು ಕೂಡ ಡಮಾಲಿಷ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಈ ರೀತಿಯಲ್ಲಿ ನಮ್ಮ ದೇಶದ ಗಾಳಿ, ನೀರು, ಅನ್ನ ತಿಂದು ನಮ್ಮ ದೇಶದ ಪ್ರಧಾನಮಂತ್ರಿಗೆ ತುಚ್ಛವಾಗಿ ಮಾತಾಡುವಂಥವ್ರು ಇವತ್ತು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕುಮ್ಮಕ್ಕಿನಿಂದ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತಂದ್ರೆ ಇವರನ್ನ DJ ಹಳ್ಳಿ ಇರ್ಬೋದು, KJ ಹಳ್ಳಿ ಇರ್ಬೋದು, ಉದಯಗಿರಿ ಇರ್ಬೋದು, ಅದರೊಂದಿಗೆ ಜಮ್ಮು ಕಾಶ್ಮೀರದಲ್ಲಿರ್ಬೋದು, ಮಂಗಳೂರಲ್ಲಿ ಇರ್ಬೋದು, ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಈ ಮಾಜಿ ಮುಖ್ಯ, ಈಗಿನ ಹಾಲಿ ಡೆಪ್ಟಿ ಸಿಎಂ ಅವರು ಹೇಳಿದರು, ಇವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿದರು. ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಟಿಪ್ಪು ಜಯಂತಿನ ಮಾಡಲಿಕ್ಕೆ ಹೊರಟು ಆವತ್ತು ಪುಟ್ಟಪ್ಪನ ಹತ್ಯೆ ಆಗುವಂಥ ವ್ಯವಸ್ಥೆ ಕೂಡ ಆಯಿತು. ಅದೇ ರೀತಿ ಕುಮ್ಮಕ್ಕು ಕೊಡೋದ್ರಿಂದ ಇವತ್ತು ಈ ಪಾಕಿಸ್ತಾನಕ್ಕೆ ಜಯಕಾರ ಹಾಕೋರು, ಜಿಹಾದಿಯನ್ನ ಮಾಡುವಂಥವ್ರು ಈ ರೀತಿ ವೈರಲ್ ಮಾಡುವಂಥ ವ್ಯವಸ್ಥೆನ ಕೂಡ ಮಾಡ್ತಾ ಇದ್ದಾರೆ. ಇದನ್ನ ತೀವ್ರವಾಗಿ ನಾವು ಖಂಡಿಸ್ತೇವೆ. ಅವ್ರನ್ನ ಈ ಮಡಿಕೇರಿಯಿಂದ ಇಮಿಡಿಯೇಟ್ ಆಗಿ ಸರ್ಕಾರ ಗಡಿಪಾರು ಮಾಡುವಂಥ ಕೆಲಸನ ಮಾಡಬೇಕು ಅಂತ ಒತ್ತಾಯವನ್ನು ಆಗ್ತಾ ಇದೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಕೊಡಗಿನ ಶಾಂತಿ ಕದಡುವುದನ್ನೇ ಕೆಲವರು ಗುರಿ ಮಾಡಿಕೊಂಡಿದ್ದಾರೆ. ಬಂಧಿತ ಆರೋಪಿತರಿಗೆ ಕಠಿಣ ಶಿಕ್ಷೆ ವಿಧಿಸಿ ಗಡೀಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯ ಸರ್ಕಾರವು ಟಿಪ್ಪು ಜಯಂತಿಗೆ ಮರುಜೀವ ನೀಡಲು ಚಿಂತಿಸುತ್ತಿರುವುದು ಖಂಡನೀಯ ಎಂದು ರವಿ ಕಾಳಪ್ಪ ಹೇಳಿದರು.
ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ತಾಂಡವಾಡ್ತಾ ಇದೆ. ಯಾಕೆಂತಂದ್ರೆ ನಿನ್ನೆ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಇರುವಂಥ ಒಂದು ಸ್ಪೈಸಸ್ ಶಾಪ್ನಲ್ಲಿ ಒಂದು ಮೂರು ನಾಲ್ಕು ಯುವಕರ ತಂಡ ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳು, ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಿರುವಂಥ ಸನ್ಮಾನ್ಯ ಮೋದಿಜಿಯವರ ಬಗ್ಗೆ ಅತ್ಯಂತ ಅಶ್ಲೀಲವಾಗಿ, ಅತ್ಯಂತ ಕೆಟ್ಟ ಶಬ್ದಗಳಿಂದ ಅವರನ್ನು ನಿಂದಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕೊಡಗು ಜಿಲ್ಲೆ ಹೇಳಿ ಕೇಳಿ ಹಿಂದಿನಿಂದಲೂ ಒಂದು ಶಾಂತಪ್ರಿಯ ಜಿಲ್ಲೆಯಾಗಿದೆ. ಆದರೆ ಕೆಲವರು ಈ ಶಾಂತಿಯನ್ನು ಕದಡುವುದೇ ಒಂದು ಉದ್ದೇಶ ಆಗಿ ಇಟ್ಕೊಂಡು ಇವತ್ತು ಶಾಂತಿಯನ್ನು ಕದಡುವ ಉದ್ದೇಶದಿಂದ ಈ ಪ್ರಧಾನಿಯವರನ್ನು ಈ ರೀತಿಯಾಗಿ ನಿಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಪೊಲೀಸ್ ಇಲಾಖೆಯವರು ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಒಂದು ದಿನ ಬಂಧನ ಮಾಡಿ ಅವ್ರನ್ನ ಹೊರಗೆ ಬಿಡುವಂಥ ಪ್ರಯತ್ನ ಆಗಬಾರ್ದು. ಇವರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಕಾನೂನಲ್ಲಿ ಅವರು ಯಾವುದೇ ಕಾರಣಕ್ಕೆ ಹೊರಗೆ ಬಂದು ಮತ್ತೆ ಸಮಾಜದಲ್ಲಿ ಈ ಅಶಾಂತಿಯನ್ನು ಮೂಡುವ ರೀತಿಯಲ್ಲಿ ಅವರಿಗೆ ಅವಕಾಶ ಮಾಡದಂತೆ ಕಠಿಣ ಕಾನೂನು ನಮಗೆ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಅವರನ್ನ ಕೊಡಗು ಜಿಲ್ಲೆಯಿಂದ ಗಡಿಪಾರು ಮಾಡುವಂಥದ್ದು ಆಗಬೇಕು. ಇಲ್ಲಾಂದ್ರೆ ಮತ್ತೆ ಮತ್ತೆ ಜಿಲ್ಲೆಯಲ್ಲಿ ಅಶಾಂತಿ ಆಗೋ ಮುಖಾಂತರ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡ್ತಿದ್ದಾರೆ. ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಹೋರಾಟ ಮಾಡ್ತಿದ್ದೇವೆ. ಮುಂದೆಯೂ ಇದೇನಾದರೂ ಇದೇ ರೀತಿ ಮುಂದುವರೆದ್ರೆ ಜಿಲ್ಲೆ ಅಶಾಂತಿಯ ಒಂದು ತಾಣ ಆಗ್ತದೆ. ಇದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದ್ರ ಜೊತೆಯಲ್ಲಿ ಮೊನ್ನೆ ಮೊನ್ನೆ ವಿಧಾನ ಏನು ಪರಿಷತ್ ಇದು.
ಪ್ರತಿಭಟನೆಯಲ್ಲಿ ಪರಿಷತ್ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ, ಬಿಜೆಪಿ ಮುಖಂಡರಾದ ಮನು ಮುತ್ತಪ್ಪ, ಶಜಿಲ್ ಕೃಷ್ಣನ್, ಕನ್ನಂಡ ಸಂಪತ್, PM Ravi, BK Arunkumar, BK Jagadish, Satish pi, VK Lokesh, Ravi Basappa, Mahesh Jaini, KS Ramesh, Anita Poovaiah, Manu Manjunath ಮತ್ತಿತರರು ಪಾಲ್ಗೊಂಡಿದ್ದರು.